ಅದು ಒಂದು ಹಚ್ಚ ಹಸಿರಿನಿಂದ ತುಂಬಿರುವ ಗ್ರಾಮವದು. ಆ ಊರಿನ ಜನರು ಕಲ್ಮಶವಿಲ್ಲದೆ, ಹೊಟ್ಟೆ ಕಿಚ್ಚು ಇಲ್ಲದೆ ಒಬ್ಬರಿಗೊಬ್ಬರು ಸಹಾಯ ಮಾಡುವ ಮನೋಭಾವನೆಯನ್ನು ಹೊಂದಿರುವ ಊರದು. ಆ ಊರಲ್ಲಿರುವ ಸಣ್ಣ ಬೆಟ್ಟದಲ್ಲಿ ಹಸು, ಕುರಿ, ಆಡು ಎಲ್ಲವೂ ಮೇಯಲು ಹೋಗ್ತಾ ಇದ್ದವು. ಆ ಊರಲ್ಲಿ ರಾಮಯ್ಯ ಎನ್ನುವ ಒಬ್ಬ ಸಣ್ಣ ವ್ಯವಸಾಯಿ ಇದ್ದ. ಅವನಿಗೆ ಆ ಮಣ್ಣಿನ ಮನೆ ಬಿಟ್ರೆ ಬೇರೆ ಆಸ್ತಿನೇ ಇಲ್ಲ. ಆದರೆ ಎಲ್ಲರ ಬಳಿ ಯಾವಾಗಲೂ ನಗುವಿನಿಂದ ಮಾತಾಡ್ತಾನೆ. ಊರಿನ ಜನರ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಳ್ಳುವ ಗುಣ ಇರುವುದರಿಂದ ಊರಿನ ಜನರು ಅವನನ್ನು ದೊಡ್ಡವನು ಅನ್ನುತ್ತಾರೆ. ಅವನ ಹೆಂಡತಿಯ ಹೆಸರು ಸುಶೀಲ. ಅವನಿಗೆ ಕಾಲೇಜಿಗೆ ಹೋಗುವಂತಹ ಚಂದ್ರಿಕಾ ಮತ್ತು ಹರಿತಾ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರು ಪಕ್ಕದ ಸಿಟಿಯಲ್ಲಿ ಕಾಲೇಜಿಗೆ ಸೈಕಲಲ್ಲೇ ಹೋಗ್ತಿದ್ರು. ಅಕ್ಕ, ಮನೆಯಲ್ಲಿ ಅಮ್ಮ ಹೇಳಿದ್ದು ಕೇಳ್ತು ತಾನೇ? ಆ, ನನಗೆ ಎಲ್ಲ ಕೇಳ್ತು. ಬಾಯಿ ಮುಚ್ಕೊಂಡು ಸೈಕಲ್ ಓಡ್ಸ್ಕೊಂಬಾ, ಇಲ್ಲದಿದ್ರೆ ಕೆಳಗ್ ಬಿದ್ಬಿಡ್ತೀಯ. ನನಗೆ ನಿನ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಕ್ಕ. ಅಮ್ಮ ಹೇಳಿದ ಮಾತನ್ನು ಹಾಗೇನೆ ಬಿಟ್ಬಿಟ್ಟು ನೀನು ಮತ್ತೆ ಆ ರಾಮಕ್ಕನ ಮನೆಗೆ ಹೋಗ್ತೀಯ ತಾನೇ? ತಂಗಿ, ನಮಗೆ ಗೊತ್ತಿರೋರಾಗ್ಲಿ ಗೊತ್ತಿಲ್ಲದೇ ಇರುವವರಾಗ್ಲಿ ಅವರು ಕಷ್ಟದಲ್ಲಿ ಇರುವಾಗ ಅವರಿಗೆ ಸಹಾಯ ಮಾಡ್ಬೇಕು. ಒಬ್ಬ ಮನುಷ್ಯನಾಗಿ ಅದೇ ತಾನೇ ಮನುಷ್ಯನ ಗುಣ, ಅದು ನಮ್ಮ ಧರ್ಮ ಕೂಡ. ನಿನಗೆ ಏನ್ ಹೇಳಿದ್ರೂ ಅರ್ಥ ಆಗಲ್ಲಕ್ಕ. ಕಾಲೇಜಲ್ಲಿ ಊಟ ಮಾಡ್ತೀಯ ಅಂತ ನಿನ್ನ ಟಿಫಿನ್ ಅನ್ನು ತೆಗೆದುಕೊಂಡು ಹೋಗಿ ಆ ರಾಮಕ್ಕನಿಗೆ ಕೊಟ್ಬಿಡ್ತೀಯಾ? ಹೀಗೆ ಹರಿತನ ಮಾತನ್ನು ಪೂರ್ತಿಯಾಗಿ ಕೇಳಿಕೊಳ್ಳದೆ ಚಂದ್ರಿಕಾ, ತಂಗಿ, ಇವತ್ತು ನೀನು ಕೂಡ ನನ್ನ ಜೊತೆ ಸೇರಿ ರಾಮಕ್ಕನ ಮನೆಗೆ ಬಾ. ಅವರನ್ನು ನೋಡಿದ್ಮೇಲೆ ಇದೇ ಮಾತನ್ನು ನೀನು ಆವಾಗ ಮಾತಾಡು, ನಾನ್ ನೋಡ್ತೀನಿ. ಸರಿ ಅಕ್ಕ, ನಾನ್ ಕೂಡ ಬರ್ತೀನಿ. ಸಂತೋಷ ತಂಗಿ. ಹೀಗೆ ಅಕ್ಕ ತಂಗಿ ಇಬ್ರು ಸೈಕಲನ್ನು ಓಡಿಸಿಕೊಂಡು ಮಣ್ಣಿನ ಮನೆ ಇರುವ ಕಡೆ ಸೈಕಲಲ್ಲಿ ಹೋದ್ರು. ಚಂದ್ರಿಕಾ ಸೈಕಲಿಂದ ಇಳಿದು ಮನೆಯೊಳಗೆ ಹೋದ್ಲು. ಹರಿತ ಕೂಡ ಹಿಂದೆನೇ ಹೋದ್ಲು. ಆಗ ಕಾಲುಗಳು ಇಲ್ಲದಿರುವ ರಾಮಕ್ಕ ಇವರನ್ನು ನೋಡಿ ಕೈ ಮುಗಿದು ನಮಸ್ಕಾರ ಮಾಡಿದ್ರು. ರಾಮಕ್ಕ ಕೈ ಮುಗಿಯೋದನ್ನು ನೋಡಿ ಹರಿತನಿಗೆ ದುಃಖವಾಯಿತು. ಚಂದ್ರಿಕಾ ಅವಳ ಬ್ಯಾಗಿನಿಂದ ಟಿಫಿನ್ ಬಾಕ್ಸ್ ಅನ್ನು ತೆಗೆದ್ಲು. ರಾಮಕ್ಕ ಅವರ ಪಾತ್ರೆಯನ್ನು ತೆಗೆದುಕೊಂಡ್ರು. ಆ ನಂತರ ಚಂದ್ರಿಕಾ ಅವರಿಗೆ ಅನ್ನವನ್ನು ಕೊಟ್ಲು. ಯಾರಿದು? ಇವಳು ನನ್ನ ತಂಗಿ ಹರಿತಾ. ಹಾಗೆ ಹೇಳಿದಾಗ ರಾಮಕ್ಕ ಅವಳಿಗೂ ಕೂಡ ಕೈ ಮುಗಿದು ನಮಸ್ಕಾರ ಮಾಡಿದ್ರು. ಹರಿತಾ ಏನು ಮಾತನಾಡದೆ ಲಂಚ್ ಬಾಕ್ಸ್ ಅನ್ನು ತೆರೆದು ರಾಮಕ್ಕನಿಗೆ ಊಟವನ್ನು ಕೊಟ್ಲು. ಸರಿ ರಾಮಕ್ಕ, ಕಾಲೇಜಿಗೆ ಟೈಮ್ ಆಯ್ತು, ನೀವು ಊಟ ಮಾಡಿ ಭದ್ರವಾಗಿರಿ. ಆಯ್ತಮ್ಮ. ಹೀಗೆ ಹೇಳಿದಾಗ ಚಂದ್ರಿಕಾ ಮತ್ತು ಹರಿತಾ ಸೈಕಲಲ್ಲಿ ಕಾಲೇಜಿಗೆ ಹೋದ್ರು. ಸಾರಿ ಅಕ್ಕ, ಇಷ್ಟು ವರ್ಷ ನೀನು ನಿನ್ನ ಟಿಫಿನ್ ಬಾಕ್ಸಲ್ಲಿರುವ ಅನ್ನವನ್ನು ಅವರಿಗೆ ಕೊಡ್ತಿದ್ದೀಯಾ? ನಾನ್ ನಿನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡೆ.
ಅವರಿಗೆ ಎರಡು ಮಕ್ಕಳು. ತಾಯಿ ಹೀಗೆ ಆದಾಗ ಎರಡು ಮಕ್ಕಳು ಬಿಟ್ಬಿಟ್ಟೋದ್ರು. ಅವರು ಸಾಯಕ್ಕೆ ಅಂತ ಹೋದಾಗ ನಾನೇ ಅವರನ್ನು ಕಾಪಾಡಿ ಊಟ ಕೊಡ್ತಿದ್ದೀನಿ. ಇನ್ನು ನಾನ್ ಕೂಡ ನಿನ್ ಜೊತೆ ಸೇರಿ ಅವರಿಗೆ ಊಟ ಕೊಡ್ತೀನಿ. ಆಗ ರಾಮಕ್ಕ ಇನ್ಮುಂದೆ ಹೊಟ್ಟೆ ತುಂಬ ಎರಡೊತ್ತು ಊಟ ಮಾಡ್ತಾರೆ. ಹೀಗೆ ಮಾತಾಡ್ಕೊಂಡು ಸಂತೋಷವಾಗಿ ಕಾಲೇಜಿಗೆ ಹೋದ್ರು. ಮನೆ ಮುಂದೆ ಒಂದು ಕುರ್ಚಿಯಲ್ಲಿ ಚಂದ್ರಯ್ಯ ಮತ್ತು ಪುರೋಹಿತರು ಕೂತ್ಕೊಂಡು ಮಾತಾಡ್ತಿದ್ರು. ಅಯ್ಯ, ನಾನು ಹೇಳಿದ ಸಂಬಂಧದ ಬಗ್ಗೆ ನೀವು ಏನಾದ್ರೂ ಆಲೋಚನೆ ಮಾಡಿದ್ರಾ? ಹಾಗೆ ಮಾತಾಡ್ತಿದ್ದಾಗ ಚಂದ್ರಯ್ಯನ ಹೆಂಡತಿ ಸುಶೀಲಾ ಇಬ್ಬರಿಗೂ ಬಿಸಿ ಬಿಸಿಯಾದ ಕಾಫಿಯನ್ನು ತೆಗೆದುಕೊಂಡು ಬಂದು ಕೊಟ್ಲು. ಇಬ್ಬರು ಕಾಫಿ ಕುಡಿದ್ರು. ಪುರೋಹಿತರು ಹೇಳಿದ ಸಂಬಂಧ ಚೆನ್ನಾಗಿದೆ ಕಣ್ರಿ, ಒಪ್ಕೊಳ್ರಿ. ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ ಅಲ್ವಾ ಸುಜಾತ? ಇವಾಗ ಯಾಕೆ ಅವರಿಗೆ ಮದುವೆ? ಹಾಗೆ ಹೇಳಿದಾಗ ಸುಜಾತ ಅಲ್ಲಿಂದ ಮನೆಯೊಳಗೆ ಹೋದ್ಲು. ಪುರೋಹಿತರು ಕಾಫಿಯನ್ನು ಕುಡಿದು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ದಿನಗಳು ಕಳೆಯಿತು. ಮಳೆಕಾಲ ಕೂಡ ಆರಂಭವಾಯಿತು. 4 ದಿನದಿಂದ ಮಳೆ ಬರ್ತಾನೇ ಇತ್ತು. ಮಳೆ ಜಾಸ್ತಿಯಾಗಿ ಪ್ರವಾಹ ಕೂಡ ಬಂತು. ಅದರಿಂದ ಯಾರೂ ಕೂಡ ಮನೆ ಹೊರಗಡೆ ಬರಬಾರ್ದು ಅಂತ ಎಚ್ಚರಿಕೆ ಕೊಟ್ರು. ಚಂದ್ರಿಕಾ ಹರಿತಾ ಆ ಎಚ್ಚರಿಕೆಯಿಂದ ರಾಮಕ್ಕನ ಬಗ್ಗೆ ಯೋಚನೆ ಮಾಡಿ ಬೇಜಾರ್ ಮಾಡ್ತಿದ್ರು. ನೀನು ಮನೆಯಲ್ಲೇ ಇರು ತಂಗಿ, ನಾನು ತಂದೆ ಜೊತೆ ನಿಜ ಹೇಳಿ ರಾಮಕ್ಕನಿಗೆ ಊಟ ಕೊಟ್ಟು ಬರ್ತೀನಿ. ಸರಿ ಅಕ್ಕ. ಹಾಗೆ ಹೇಳಿ ಚಂದ್ರಿಕಾ ತಂದೆಯ ಬಳಿ ಬಂದು ನಿಜವನ್ನು ಹೇಳಿ ರಾಮಕ್ಕನಿಗೆ ಟಿಫಿನ್ ಬಾಕ್ಸ್ ಅನ್ನು ಕಟ್ಟಿಕೊಂಡು ಸೈಕಲಲ್ಲಿ ರಾಮಕ್ಕನ ಮನೆಗೆ ಹೋದ್ಲು. ಇಂಥ ಮಳೆಯಲ್ಲಿ ನನ್ಗೋಸ್ಕರ ಯಾಕಮ್ಮ ಬರ್ಲಿಕ್ಕೋದೆ? ಹೀಗೆ ಚಂದ್ರಿಕನ್ ಜೊತೆ ಮಾತಾಡ್ತಿದ್ದಾಗ ಊರಿನ ಪಕ್ಕದಲ್ಲಿರುವ ಬೆಟ್ಟ ಮಳೆಯಿಂದಾಗಿ ಜಾರಿಕೊಂಡು ಬರ್ತಾ ಇತ್ತು. ಅಷ್ಟೇ, ಬೆಟ್ಟದ ಮೇಲೆ ಇರುವ ಬಂಡೆಕಲ್ಲು ಉರುಳಿ ಮನೆ ಮೇಲೆ ಬೀಳ್ತಾ ಇತ್ತು. ಅದರಿಂದ ಜನರು ನೀರಲ್ಲಿ ಕೊಚ್ಕೊಂಡೋಗ್ತಿದ್ರು. ಹೀಗೆ ಆ ಊರೊಳಗೆ ನೀರು ಬರ್ತಾ ಇತ್ತು. ಆ ನೀರಲ್ಲಿ ಎಲ್ಲಾ ಜನರು ಕೊಚ್ಚಿಕೊಂಡು ಹೋಗ್ತಾ ಇದ್ರು. ಹೀಗೆ ಜನರೆಲ್ಲ ನೀರಲ್ಲಿ ಕೊಚ್ಚಿಕೊಂಡು ಹೋಗುವಾಗ ಚಂದ್ರಯ್ಯ, ಹರಿತಾ ಮತ್ತು ಸುಜಾತ ನೀರಲ್ಲಿ ಕೊಚ್ಚಿಕೊಂಡು ಹೋಗದೆ ಒಂದು ಮರವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಿಂತಿದ್ರು. ನಾನು ಎಷ್ಟು ಹೇಳಿದ್ರು ನನ್ ಮಾತ್ ಕೇಳ್ದೆ ಚಂದ್ರಿಕನ ಆ ರಾಮಕ್ಕನ ಮನೆಗೆ ಕಳ್ಸಿದ್ರಿ. ನಾವು ಇಲ್ಲಿದ್ದೀವಿ, ಚಂದ್ರಿಕಾ ಹೇಗಿದ್ದಾಳೋ? ಹಾಗೆ ಮಾತಾಡ್ತಿರುವಾಗ ಚಂದ್ರಿಕಾ ಆ ಊರಿಗೆ ಬಂದ್ಲು. ಮಳೆಯಲ್ಲಿ ಸಿಕ್ಕಾಕೊಂಡು ಆ ಊರನ್ನು ನೋಡಿ ಮಳೆಯಲ್ಲಿ ನಡ್ಕೊಂಡು, ಅಯ್ಯಯ್ಯೋ, ಏನು ಅನಾಹುತ ನಡೆದೋಯ್ತು, ಅಮ್ಮ, ಅಪ್ಪ, ತಂಗಿ ಹಾಗೆ ಹೇಳಿ ಮರದ ಬಳಿ ಓಡೋಡಿ ಬಂದ್ಲು. ಚಂದ್ರಿಕನ ನೋಡಿದ ತಕ್ಷಣ ತಂದೆ ತಾಯಿ ತಂಗಿಗೆ ಸ್ವಲ್ಪ ಸಮಾಧಾನವಾಯಿತು. ಬಂದಿಯಮ್ಮ ಮಗಳೇ, ಇದೆಲ್ಲ ಹೇಗೆ ನಡೀತಪ್ಪ? ಬೆಟ್ಟ ಕೆಳಗೆ ಬಿದ್ದೋಯ್ತು, ಅದ್ರಿಂದ ನೀರನ್ನು ತಡೆಯಲು ಶಕ್ತಿ ಇಲ್ಲದೆ ನೀರೆಲ್ಲ ಊರೊಳಗೆ ಬಂದೋಯ್ತು. ತುಂಬಾ ಜನರು ನೀರಲ್ಲಿ ಕೊಚ್ಕೊಂಡೋಗಿ ಸತ್ತು ಕೂಡ ಹೋಗಿದ್ದಾರೆ. ಎಲ್ಲರೂ ಕೊಚ್ಕೊಂಡು ಹೋಗ್ತಿದ್ರೆ ನಾವು ಈ ಮರದ ಸಹಾಯದಿಂದ ಇಟ್ಕೊಂಡು ನಿಂತಿದ್ದೀವಿ. ಈ ಮರನ ಇಟ್ಕೊಂಡು ನಾವು ಇಲ್ಲೇ ಇರೋಣ ಮಗಳೇ.
ಹೌದಕ್ಕ, ಆದ್ರೆ ನನ್ನಿಂದ ಆಗ್ತಾ ಇಲ್ಲ, ಕೈ ತುಂಬಾ ನೋವಾಗ್ತಿದೆ, ನಾನ್ ಬಿಟ್ಬಿಡ್ತೀನಿ. ಬೇಡ ತಂಗಿ, ಮರದ ಕೊಂಬೆಯನ್ನು ಬಿಟ್ರೆ ನೀನು ಕೂಡ ನೀರಲ್ಲಿ ಕೊಚ್ಕೊಂಡೋಗ್ತೀಯ. ಒಂದ್ ಕೆಲ್ಸ ಮಾಡು, ಎಲ್ಲರೂ ನಿಧಾನವಾಗಿ ಮರದ ಮೇಲೆ ಹತ್ತಿ ಕೂತ್ಕೊಳ್ಳಿ. ಮರದ ಮೇಲೆ ಕೂತ್ಕೊಳ್ಳೋಣ ಅಂತ ಹೇಳಿ ನೀನ್ ಎಲ್ಲಿಗಮ್ಮ ಹೋಗ್ತಿದ್ದೀಯಾ? ನೀನು ಕೂಡ ಮರದ ಮೇಲೆ ಕೂತ್ಕೋ. ನೀನು ಮಾತ್ರ ನಮ್ನ ಬಿಟ್ಟು ಎಲ್ಲಿಗೆ ಹೋಗ್ತಿದ್ದೀಯಾ? ಈ ಮಳೆ ಇವತ್ತಿಗೆ ಕಡಿಮೆ ಆಗಲ್ಲಮ್ಮ, ಮಳೆ ಬರ್ತಾನೇ ಇದೆ, ಇನ್ನೂ ಕೂಡ ಮಳೆ ಬರುತ್ತೆ. ಹೀಗೆ ಮಾತಾಡ್ತಾ ಇರುವಾಗ ಮಳೆಯಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇರುವ ಒಂದು ಹಸು ಅವಳ ಕಣ್ಣಿಗೆ ಬಿತ್ತು. ಚಂದ್ರಿಕನಿಗೆ ತುಂಬಾ ದುಃಖವಾಯಿತು. ಅಯ್ಯೋ ಗೋಮಾತಾ, ಈ ಮಳೆಯಲ್ಲಿ ನಿನ್ನ ಮಗುವನ್ನು ಎಲ್ಲಿ ಹುಡುಕಿಕೊಂಡು ಹೋಗ್ತಿದ್ದೀಯಾ? ನೀರಲ್ಲಿ ಕೊಚ್ಕೊಂಡೋಗಿರುತ್ತೆ. ಅಪ್ಪ, ನೀವೆಲ್ಲ ಮರದ ಮೇಲೆ ಕೂತ್ಕೊಳ್ಳಿ, ನಾನು ಹೋಗಿ ಹಸುನ ಕಾಪಾಡ್ತೀನಿ. ಅಯ್ಯೋ ಅಕ್ಕ, ಆ ಹಸು ನಮ್ದಲ್ಲಕ್ಕ, ಅದು ಬೇರೆಯವ್ರದ್ದು. ಬೇರೆಯವ್ರ ಹಸು ಏನಾದ್ರೂ ನಮಗೇನಕ್ಕ, ನೀನ್ ಬಂದು ಮರ ಹತ್ತು. ಹೀಗೆ ಹರಿತಾ ಹೇಳ್ತಾ ಇರುವಾಗ ಹಾವು ಕಿರ್ಚ್ಕೋತಾ ಇತ್ತು. ಚಂದ್ರಿಕನ ಮನಸ್ಸು ಕೇಳಲಿಲ್ಲ. ಮಳೆಯಲ್ಲಿ ನಿಧಾನವಾಗಿ ನಡ್ಕೊಂಡು ಹಸುವಿನ ಬಳಿ ಹೋದ್ಲು. ಹಸುನ ಕರ್ಕೊಂಡು ಗೊಡ್ಡಿಗೆಗೆ ಬಂದ್ಲು. ಅಲ್ಲಿ ಕರು ಹಸು ಮನೆ ಮೇಲೆ ನಿಂತಿತ್ತು. ಆ ಕರುವನ್ನು ನೋಡಿ ಆ ಹಸುವನ್ನು ಹೇಗಾದ್ರೂ ಕಾಪಾಡ್ಬೇಕು ಅಂತ ಚಂದ್ರಿಕಾ ಸಂತೋಷದಿಂದ ಚಂದ್ರಿಕಾ ಆ ಮನೆಯ ಮೇಲೆ ಇರುವ ಕರುವಿನ ಬಳಿ ಬಂದ್ಲು. ಕರುವನ್ನು ತೆಗೆದುಕೊಂಡು ತಾಯಿಯ ಬಳಿ ಸೇರ್ಸಿದ್ಲು. ಆ ಹಸು ತುಂಬಾ ಕೃತಜ್ಞತೆಯಿಂದ ನೋಡಿತು. ಹೀಗೆ ಚಂದ್ರಿಕಾ ಮಳೆಯಲ್ಲಿ ಸಿಕ್ಕಾಕೊಂಡಿರುವವರನ್ನು ಕಾಪಾಡಿದ್ಲು. ಹೀಗೆ 2 ದಿನ ಕಳೆಯಿತು. ಅಮ್ಮ, ಹಸಿವಾಗ್ತಿದೆ. ಹೌದು ಮಗ್ಳೇ, ಆದ್ರೆ ಇವಾಗ ಏನ್ ಮಾಡೋದು ಹೇಳು? ಈ ಕಡೆ ಮಳೆನೂ ಕಡಿಮೆ ಆಗ್ತಾ ಇಲ್ಲ, ಪ್ರವಾಹನೂ ಕಡಿಮೆ ಆಗ್ತಿಲ್ಲ. ಇವಾಗ ನಾವು ಏನ್ ಮಾಡೋದು? ನಾವು ಮನುಷ್ಯರಾಗಿ ಇರುವ ಕಾರಣ ಹಸಿವಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ. ಇವಾಗ ಮೂಕ ಪ್ರಾಣಿಗಳ ಪರಿಸ್ಥಿತಿ ಏನು? ಹೀಗಿರುವಾಗ ದಿವಾಕರ್ ಮತ್ತು ಚರಣ್ ನೀರಲ್ಲಿ ಸಿಕ್ಕಾಕೊಂಡಿರುವ ಜನರಿಗೋಸ್ಕರ ಊಟವನ್ನು ಕೊಡ್ತಾ ಬರ್ತಾ ಇದ್ರು. ಹೀಗೆ ಊಟವನ್ನು ಕೊಡ್ತಾ ಇರುವವರನ್ನು ಚಂದ್ರಿಕಾ ಕೂಡ ನೋಡಿದ್ಲು. ತಂಗಿ, ಯಾರೋ ದೊಡ್ಡ ಮನಸ್ಸು ಇರುವವರು ಮಳೆಯಲ್ಲಿ ಸಿಕ್ಕಾಕೊಂಡಿರುವವರಿಗೆ ಊಟವನ್ನು ತಂದ್ಕೊಡ್ತಿದ್ದಾರೆ. ನಾನು ಹೋಗಿ ಅದನ್ನು ತಗೊಂಬರ್ತೀನಿ. ಹೀಗೆ ಚಂದ್ರಿಕಾ ಮಳೆಯಲ್ಲಿ ನಡ್ಕೊಂಡು ಹಡಗಿನ ಬಳಿ ಬಂದ್ಲು. ಚಂದ್ರಿಕಾ ಅವರ ಬಳಿ ಬಂದು ಅವರ ಜೊತೆ ಮಾತನಾಡಿ ಅವರ ಬಳಿ ಇರುವ ಊಟವನ್ನು ತೆಗೆದುಕೊಂಡು ತಲೆ ಮೇಲೆ ಇಟ್ಕೊಂಡು ಮಳೆಯಲ್ಲಿ ಸಿಕ್ಕಾಕೊಂಡು ಕಷ್ಟಪಡ್ತಿರುವ ಎಲ್ಲಾ ಜನರಿಗೂ ಹಂಚುತ್ತಾ ಹಾಗೇನೆ ತನ್ನ ಕುಟುಂಬ ಇರುವ ಸ್ಥಳಕ್ಕೆ ಕೂಡ ಬಂದ್ಲು. ಅಮ್ಮ, ಅಪ್ಪ, ತಂಗಿ, ತಗೊಳ್ಳಿ ಈ ಊಟವನ್ನು ತಿನ್ನಿ. ಹಾಗೆ ಹೇಳಿ ಊಟವನ್ನು ಕೊಟ್ಲು. ಅವರು ಕೂಡ ತಗೊಂಡು ತಿಂತಾ ಇದ್ರು. ಅಮ್ಮ, ಅಪ್ಪ, ನೀವೀಗೆ ಇಲ್ಲೇ ಊಟ ಮಾಡ್ಕೊಂಡಿರಿ, ನಾನು ರಾಮಕ್ಕನ ಬಳಿ ಹೋಗಿ ಬರ್ತೀನಿ. ಪಾಪ, 2 ದಿನದಿಂದ ಊಟ ಇಲ್ದೆ ಹೇಗಿದ್ದಾರೋ, ಹೋಗಿ ನೋಡ್ಕೊಂಡ್ ಬಾಕ್ಕ. ಹೀಗೆ ಚಂದ್ರಿಕಾ ಊಟವನ್ನು ತೆಗೆದುಕೊಂಡು ತುಂಬಾ ಕಷ್ಟದಿಂದ ರಾಮಕ್ಕನ ಮನೆಗೆ ಹುಡುಕಿಕೊಂಡು ಬಂದ್ಲು. ರಾಮಕ್ಕನ ಮನೆ ತುಂಬಾ ಮಳೆಯ ನೀರು. ರಾಮಕ್ಕ ಸತ್ತೋದ್ಲು. ಚಂದ್ರಿಕಾ ದುಃಖದಿಂದ, ನನ್ನನ್ನು ಕ್ಷಮಿಸಿ ರಾಮಕ್ಕ, ಈ ಮಳೆಯಲ್ಲಿ ಸಿಕ್ಕಾಕೊಂಡು ನನ್ನಿಂದ ನಿಮ್ಮ ಬಳಿ ಬರಲು ಸಾಧ್ಯವಾಗಲಿಲ್ಲ. ನಿಮ್ಮ ಬಳಿ ಮಾತ್ರ ಅಲ್ಲ ರಾಮಕ್ಕ, ನಿಮ್ಮ ರೀತಿ ಪರಿಸ್ಥಿತಿಯಲ್ಲಿರುವ ಯಾವ ಜನರ ಬಳಿ ಕೂಡ ಯಾರಿಂದಲೂ ಹೋಗಲು ಸಾಧ್ಯನೇ ಆಗ್ತಾ ಇಲ್ಲ. ಹೀಗೆ ಅವಳು ದುಃಖ ಪಡ್ತಾ ನಿಂತಿರುವಾಗ ಮಳೆ ಇನ್ನಷ್ಟು ಜಾಸ್ತಿಯಾಗಿ ರಾಮಕ್ಕನ ದೇಹ ಮಳೆಯಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇತ್ತು. ಚಂದ್ರಿಕಾ ಅವರನ್ನು ಹುಡುಕುವಾಗ, ಅಯ್ಯೋ ಮಳೆ ದೇವರೇ, ಮಳೆಯಾಗಿ ಬಂದು ಎಷ್ಟೋ ಸಂಬಂಧಗಳನ್ನು ನಮ್ಮಿಂದ ದೂರ ಮಾಡಿದೆ. ಒಬ್ಬರಿಗೊಬ್ಬರು ಸಹಾಯ ಮಾಡದ ಹಾಗೆ ಮಾಡಿದ್ದೀಯ. ಇನ್ನು ಎಷ್ಟು ದಿನಪ್ಪ? ನಮ್ಮ ಮೇಲೆ ಕರುಣೆಯನ್ನು ತೋರಿಸಿ ಇವಾಗಲಾದ್ರೂ ಈ ಮಳೆಯನ್ನು ಕಡಿಮೆ ಮಾಡಪ್ಪ, ನಮ್ಮನ್ನು ರಕ್ಷಿಸಪ್ಪ. ಹೀಗೆ ಬೇಡಿಕೊಂಡು ಮರದತ್ರ ಇರುವ ತನ್ನ ಕುಟುಂಬದ ಬಳಿ ಬಂದ್ಲು. ಆ ನಂತರ ಮಳೆ ಕಡಿಮೆಯಾದ ಮೇಲೆ ಮನೆಯನ್ನು ಶುದ್ಧ ಮಾಡಿ ಅದೇ ಮನೆಯಲ್ಲಿ ಜೀವನ ಮಾಡಲು ಆರಂಭಿಸಿದ್ರು. ಚಂದ್ರಿಕನ ತಂಗಿಯಾದ ಹರಿತಾ ಪಟ್ಟಣದಲ್ಲಿ ಕೆಲಸವನ್ನು ಮಾಡ್ತಾ ಇದ್ಲು. ಹರಿತಾ ಮತ್ತು ವೇಣು ತುಂಬಾ ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ರು. ಹರಿತಾ, ನಮ್ಮ ಮನೆಯವರು ನಮ್ಮ ಮದುವೆಗೆ ಒಪ್ಪೋದಿಲ್ಲ. ನಾವು ಯಾವ್ದಾದ್ರೂ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳ್ಳೋಣ. ಆ ನಂತರ ಅವರು ನಮ್ಮ ಮದುವೆನ ಒಪ್ಕೋತಾರೆ. ಅಯ್ಯೋ, ಯಾರಿಗೂ ಗೊತ್ತಾಗದ ಹಾಗೆ ನಾವು ಮದ್ವೆ ಮಾಡ್ಕೊಳ್ಳೋದಾ? ವೇಣು, ನಿಮ್ಮ ಮನೆಯಲ್ಲಿ ಬೇಕಾದ್ರೂ ನಮ್ಮ ಮದುವೆಗೆ ಒಪ್ಪದೇ ಇರ್ಬೋದು, ಆದ್ರೆ ನನ್ನ ಅಕ್ಕ ಚಂದ್ರಿಕಾ ನನ್ನ ವಿಷಯ ಹೇಳಿದ್ರೆ ಹತ್ರ ಇದ್ದು ನಮ್ಮ ಮದ್ವೆನ ಮಾಡಿಸ್ತಾಳೆ. ಅಯ್ಯೋ ಹರಿತಾ, ನಮ್ಮ ವಿಷಯದ ಬಗ್ಗೆ ನಿಮ್ಮ ಅಕ್ಕನಿಗೂ ಕೂಡ ಹೇಳ್ಬೇಡ. ಈ ವಿಷಯ ನಿಮ್ಮ ಅಕ್ಕನಿಗೆ ಗೊತ್ತಾದ್ರೆ ನಮ್ಮ ಮದುವೆಗೆ ಅವರು ಒಪ್ಪೋದಿಲ್ಲ. ನನ್ನ ಅಕ್ಕನಿಗೆ ನಾನು ಅಂದ್ರೆ ತುಂಬಾ ಇಷ್ಟ. ನಾನೀಗ ಇಷ್ಟಪಡ್ತಿದ್ದೀನಿ ನಿಮ್ನ ಅಂತ ಹೇಳಿದ್ರೆ ನಮ್ಮ ಅಕ್ಕ ನನಗೆ ಅಡ್ಡಿ ಇರೋದಿಲ್ಲ. ಹರಿತಾ, ನನ್ನ ಮಾತನ್ನು ಕೇಳು. ನಾವು ಮೊದಲು ಮದ್ವೆ ಆಗೋಣ, ಆ ನಂತರ ಈ ವಿಷಯವನ್ನು ನಿಮ್ಮ ಅಕ್ಕನಿಗೆ ಹೇಳು. ವೇಣು, ನಾನು ನನ್ನ ಅಕ್ಕನಿಗೆ ತಿಳಿಯದ ಹಾಗೆ ನಿಮ್ನ ಮಾತ್ರ ಪ್ರೀತಿ ಮಾಡಿರೋದು. ಆದ್ರೆ ನಮ್ಮ ಮದುವೆ ವಿಷಯವನ್ನು ಅವಳ ಜೊತೆ ಹೇಳದೆ ನಾನು ಇನ್ನೊಂದ್ ತಪ್ಪನ್ನು ಮಾಡುವುದಿಲ್ಲ. ವೇಣು ಮಾತ್ರ ಮದ್ವೆ ಆಗೋಣ ಅಂತ ಕೇಳ್ತಾ ಇದ್ರೆ ಹರಿತಾ ಮಾತ್ರ ಈ ವಿಷಯನ ಅಕ್ಕನ್ ಜೊತೆ ಹೇಳ್ತೀನಿ ಅಂತ ಹಠ ಮಾಡ್ತಿದ್ಲು. ಹೀಗೆ ವೇಣು ಹರಿತನನ್ನು ಹೇಗಾದ್ರೂ ಮಾಡಿ ಒಪ್ಪಿಸಿ ಹತ್ರದಲ್ಲಿರುವ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮದ್ವೆ ಮಾಡ್ಕೊಂಡ. ಹರಿತಾ, ನಾನು ಇವಾಗ ನಿನ್ನ ನನ್ನ ಮನೆಗೆ ಕರ್ಕೊಂಡೋಗೋದಿಲ್ಲ. ಈ ವಿಚಾರವನ್ನು ನಮ್ಮ ಮನೆಯವರಿಗೆ ನಿಧಾನವಾಗಿ ತಿಳಿಸಿ ಆ ನಂತರ ನಿನ್ನ ನನ್ನ ಮನೆಗೆ ಕರ್ಕೊಂಡೋಗ್ತೀನಿ. ಅದುವರೆಗೂ ನಾವು ಎಲ್ಲಿ ಜೀವನ ಮಾಡೋದು ವೇಣು? ಅದಕ್ಕೆ ನಾನೊಂದು ವ್ಯವಸ್ಥೆನ ಮಾಡಿದ್ದೀನಿ. ನೀನು ಆದಷ್ಟು ಬೇಗ ನಿನ್ನ ಹಾಸ್ಟೆಲಿಂದ ಹೊರಗೆ ಬಂದ್ಬಿಡು. ನಮ್ಮಿಬ್ಬರಿಗೋಸ್ಕರ ನಾನೊಂದು ಮನೆನ ನೋಡಿದ್ದೀನಿ. ನಾವಿಬ್ಬರೂ ತುಂಬಾ ಸಂತೋಷದಿಂದ ಅದೇ ಮನೆಯಲ್ಲಿ ಜೀವನ ಮಾಡ್ಬೋದು ಹಾಗೆ ಅಂತ ಹೇಳಿದ ವೇಣು. ಆಗ ಹರಿತಾ ಸಂತೋಷ ಪಡುತ್ತಾ, ಹೌದಾ ವೇಣು, ಹಾಗಾದ್ರೆ ಇವಾಗಿನಿಂದ ನಾವು ಒಟ್ಟಿಗೆ ಜೀವನ ಮಾಡ್ತೀವಾ? ಹೀಗೆ ಹರಿತಾ ಸಂತೋಷದಿಂದ ವೇಣುವನ್ನು ತಬ್ಬಿಕೊಂಡ್ಲು. ಆ ನಂತರ ವೇಣು ಅವನು ನೋಡಿರುವ ಮನೆಗೆ ಹರಿತನ ಕರ್ಕೊಂಡೋದ. ಆ ಮನೆಯನ್ನು ನೋಡಿ ಹರಿತ ಸಂತೋಷಪಟ್ಟು, ಹಬ್ಬಾ, ಈ ಮನೆ ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ. ನಮ್ಮ ಜೀವನ ಪೂರ್ತಿ ನಾವು ಇದೇ ಮನೆಯಲ್ಲಿ ಇರೋಣ ವೇಣು. ತಥಾಸ್ತು, ನನಗೂ ಕೂಡ ಈ ಮನೆ ತುಂಬಾ ಇಷ್ಟ ಆಗಿದೆ ಹರಿತಾ. ಹೀಗೆ ವೇಣು ಮತ್ತು ಹರಿತಾ ತುಂಬಾ ಸಂತೋಷವಾಗಿ ಮಾತಾಡ್ತಾ ಇದ್ರು.
ಹರಿತಾ, ನಾನಿವಾಗ ನನ್ ಮನೆಗೆ ಹೋಗಿ ಬರ್ತೀನಿ. ಲೇಟಾದ್ರೆ ಅವ್ರಿಗೂ ಕೂಡ ಸುಮ್ನೆ ಡೌಟ್ ಬರುತ್ತೆ. ವೇಣು, ನೀನ್ ಇವಾಗ್ಲೇ ನಿನ್ ಮನೆಗೆ ಹೋಗ್ಬೇಕಾ? ನನ್ನ ಕೂಡ ಆದಷ್ಟು ಬೇಗ ನಿನ್ ಮನೆಗೆ ಕರ್ಕೊಂಡೋಗು. ನಾನು ನಿನ್ನನ್ನು ಆದಷ್ಟು ಬೇಗ ಕರ್ಕೊಂಡೋಗ್ತೀನಿ. ಹೀಗೆ ಹರಿತನಿಗೆ ಧೈರ್ಯವನ್ನೇಳಿ ಅವನು ಹೊರಟ. ಈ ಕಡೆ ಚಂದ್ರಿಕಾ ಹರಿತನಿಗೆ ಕಾಲ್ ಮಾಡಿದ್ಲು. ಅಕ್ಕನ ಫೋನ್ ಬಂದ ತಕ್ಷಣ ಹರಿತನಿಗೆ ತುಂಬಾನೇ ಭಯ ಆಯಿತು. ಹಲೋ ಅಕ್ಕ, ಫೋನ್ ತೆಗಿಯಕ್ಕೆ ಯಾಕೆ ಇಷ್ಟೊಂದು ಲೇಟು? ಏನು ಇಲ್ಲಕ್ಕ, ಸಣ್ಣ ಕೆಲ್ಸದಲ್ಲಿದ್ದೆ ಅದಕ್ಕೇನೆ, ಹೀಗೆ ಭಯದಿಂದ ಹೇಳಿದ್ಲು. ಸರಿ, ನಾನ್ ನಿನ್ನ ನೋಡ್ಲಿಕ್ಕೆ ಪಟ್ಟಣಕ್ಕೆ ಬರ್ತಾ ಇದ್ದೀನಿ. ಸ್ವಲ್ಪ ಹೊತ್ತಿನ ಬಳಿಕ ನೀನು ಬಸ್ ಸ್ಟ್ಯಾಂಡಿಗೆ ಬಾ. ನನಗೆ ಯಾವ ರೋಡಲ್ಲಿ ಹೋಗ್ಬೇಕು ಅಂತ ಗೊತ್ತಾಗೋದಿಲ್ಲ, ನಿನಗೂ ಗೊತ್ತು ತಾನೇ? ಹಾಗೆ ಹೇಳಿದ್ಲು ಅಕ್ಕ ಚಂದ್ರಿಕಾ. ಆ ಮಾತು ಕೇಳಿ ಹರಿತನಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ತಡವಡಿಸುತ್ತಾ ಮಾತಾಡಿದ್ಲು. ಅಕ್ಕ, ನೀನ್ ಯಾಕಕ್ಕ ಇಲ್ಲಿಗ್ ಬರ್ತಿದೀಯಾ? ಏನೇ, ಯಾವಾಗ ಕಾಲ್ ಮಾಡಿದ್ರು ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಕೇಳ್ತಾನೆ ಇರ್ತೀಯ, ಇವಾಗೇನು ಯಾಕೆ ಬರ್ತೀಯ ಅಂತ ಕೇಳ್ತೀಯಾ? ಅದು ಏನಿಲ್ಲಕ್ಕ, ನಾನು ಹಾಸ್ಟೆಲಿಂದ ಒಂದ್ ರೂಮಿಗೆ ಶಿಫ್ಟ್ ಆಗಿದ್ದೀನಿ. ಹೌದಾ? ಆದ್ರೆ ಇಷ್ಟು ದಿನ ನನ್ ಜೊತೆ ಹೇಳಲೇ ಇಲ್ಲ. ಅದು ಇವತ್ತೇ ಅಕ್ಕ ಈ ರೂಮಿಗೆ ಬಂದಿದ್ದು. ಈ ವಿಷಯನ ನಾನೇ ನಿಂಗೆ ಫೋನ್ ಮಾಡಿ ಹೇಳ್ಬೇಕು ಅಂತ ಇದ್ದೆ, ಅಷ್ಟ್ರಲ್ಲಿ ನೀನೇ ನನ್ಗೆ ಕಾಲ್ ಮಾಡ್ಬಿಟ್ಟೆ ಅಕ್ಕ. ಅಬ್ಬಾ, ಪರವಾಗಿಲ್ಲ ಕಣೆ, ನಾನಿನ್ನು ಒಂದು ವಾರ ನಿನ್ ಜೊತೆನೇ ಇದ್ದು ನಿನಗಿಷ್ಟವಾದ ಅಡಿಗೆನ ಮಾಡಿಕೊಟ್ಟೆ ಹೋಗೋದು. ಹಾಗೆ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ಆಗ ಹರಿತಾ ತಕ್ಷಣ ವೇಣುವಿಗೆ ಕಾಲ್ ಮಾಡಿ, ಹಲೋ ವೇಣು, ನನ್ನ ಅಕ್ಕ ಬರ್ತಿದ್ದಾಳೆ, ನನ್ಗೆ ಯಾಕೋ ಭಯ ಆಗ್ತಿದೆ. ನಾವು ಯಾರಿಗೆ ಗೊತ್ತಿಲ್ಲದೆ ಮದ್ವೆ ಮಾಡ್ಕೊಂಡಿದ್ದು ನನ್ನ ಅಕ್ಕನಿಗೆ ಗೊತ್ತಾಗಿರ್ಬೇಕಾ? ಹರಿತಾ, ಭಯಪಡ್ಬೇಡ, ನಿನ್ನ ಅಕ್ಕ ಸುಮ್ನೆ ನಿನ್ನ ನೋಡ್ಕೊಂಡೋಗೋಣ ಅಂತಾನೆ ಬರ್ತಿದ್ದಾರೆ. ನೀನೇನೋ ಅವಸರಪಟ್ಟು ಭಯದಿಂದ ನಮ್ಮ ಮದುವೆ ವಿಚಾರವನ್ನು ಹೇಳಕ್ಕೋಗ್ಬೇಡ. ನಿಮ್ಮ ಅಕ್ಕ ಹೋದ್ಮೇಲೆ ಆಮೇಲೆ ನಾನ್ ನಿನ್ನ ಬಂದು ನೋಡ್ತೀನಿ, ಸರಿನಾ? ಹೀಗೆ ಹರಿತನಿಗೆ ಧೈರ್ಯ ಹೇಳಿದ. ಆ ನಂತರ ಚಂದ್ರಿಕಾ ಬಸ್ ಸ್ಟ್ಯಾಂಡಿಗೆ ಬಂದ್ಲು. ಹರಿತಾ ಕೂಡ ಬಸ್ ಸ್ಟ್ಯಾಂಡಿಗೆ ಬಂದು ತನ್ನ ಅಕ್ಕನನ್ನು ಮನೆ ಕರ್ಕೊಂಡೋದ್ಲು. ಚಂದ್ರಿಕಾ ಆ ಮನೆಯನ್ನು ನೋಡಿ, ತಂಗಿ, ನೀನು ರೂಮ್ ಅಂತ ಹೇಳಿದ ತಕ್ಷಣ ನಮ್ಮ ಮನೆಯ ಹಾಗೆ ಚಿಕ್ಕದಾಗಿ ಇರುತ್ತೆ ಅಂತ ಆಲೋಚನೆ ಮಾಡಿದೆ, ಆದ್ರೆ ಮನೆ ತುಂಬಾ ಚೆನ್ನಾಗಿದೆ. ಹೌದು, ಇದ್ರಲ್ಲಿ ಎಷ್ಟ್ ಜನ ಇದ್ದೀರಾ? ಹಾಗೆ ಹೇಳಿದಾಗ ತುಂಬಾ ಭಯದಲ್ಲಿರುವ ಹರಿತನಿಗೆ ಚಂದ್ರಿಕನ ಮಾತಿಗೆ ಏನು ಉತ್ತರ ಕೊಡ್ಬೇಕು ಅಂತ ಗೊತ್ತಾಗದೆ, ಅಕ್ಕ, ನಾನು ಊಟ ಮಾಡ್ದೆ. ಏನೇ, ನಾನೇನ್ ಕೇಳ್ದೆ ನೀನೇನ್ ಉತ್ತರ ಹೇಳ್ತಿದೀಯಾ? ಈ ಮನೆಯಲ್ಲಿ ನಿನ್ ಜೊತೆ ಯಾರ್ಯಾರಿದ್ದಾರೆ ಅಂತ ಕೇಳಿದ್ದು. ಅದಾ, ನಾನು ಮತ್ತೆ ಇನ್ನೊಂದ್ ಫ್ರೆಂಡ್ ಇಬ್ರು ಇದ್ದೀವಿ. ಏನು, ಇಷ್ಟು ದೊಡ್ಡ ಮನೆಯಲ್ಲಿ ನೀನು ನಿನ್ ಫ್ರೆಂಡ್ ಮಾತ್ರ ಇರದ? ಹೌದು, ನಿನ್ನ ಫ್ರೆಂಡ್ ಎಲ್ಲಿ? ಹೀಗೆ ಚಂದ್ರಿಕಾ ಸುತ್ತಲೂ ನೋಡುತ್ತಾ ಕೇಳಿದ್ಲು. ಆಗ ಹರಿತಾ ಭಯದಿಂದ, ಓ, ಅವಳ ಊರಲ್ಲೇನೋ ಕೆಲ್ಸ ಇದೆ ಅಂತ ಮನೆಗೆ ಹೋಗಿದ್ದಾಳೆ. ಹೌದಾ, ಒಳ್ಳೇದಾಯ್ತು ಕಣೆ. ಇನ್ನು ಒಂದು ವಾರ ನಾವಿಬ್ರೇ ಸಂತೋಷವಾಗಿ ಅಡುಗೆ ಮಾಡ್ಕೊಂಡು ತಿನ್ಬೋದು. ಹೌದು, ಇಲ್ಲಿ ಅಡುಗೆ ಮನೆ ಎಲ್ಲಿದೆ? ಹೀಗೆ ಚಂದ್ರಿಕಾ ಅಡುಗೆ ಮನೆಯೊಳಗೆ ಹೋಗಿ ವಿಧ ವಿಧವಾದ ಅಡುಗೆಯನ್ನು ಮಾಡಿ ಹರಿತನಿಗೆ ಬಡಿಸಿದ್ಲು. ಆದ್ರೆ ಹರಿತ ಮಾತ್ರ ಏನೂ ತಿನ್ನಲಿಲ್ಲ. ಅದನ್ನು ನೋಡಿದ ಚಂದ್ರಿಕಾ, ಏನೇ ಏನಾಯ್ತು ನಿನ್ಗೆ? ಸರಿ ಊಟ ಮಾಡು. ಆ ಅಕ್ಕ, ಆ ತಿಂತೀನಿ ಹಾಗೆ ಹೇಳಿ ತಿನ್ನಲು ಆರಂಭಿಸಿದ್ಲು. ಹೀಗೆ ವಿಷಯ ಎಲ್ಲಿ ಅಕ್ಕನಿಗೆ ಗೊತ್ತಾಗುತ್ತೆ ಅಂತ ಹರಿತ ತುಂಬಾ ಭಯದಲ್ಲೇ ಇದ್ಲು. ಚಂದ್ರಿಕಾ ನಿದ್ರೆ ಮಾಡಿದ ಬಳಿಕ ಹರಿತ ವೇಣುವಿಗೆ ಕಾಲ್ ಮಾಡಿದ್ಲು. ಆಗಾನೇ ವೇಣು ಕಳ್ಳನಂತೆ ಹರಿತನನ್ನು ನೋಡ್ಲಿಕ್ಕೆ ಬಂದಿದ್ದ. ಆಗ ಚಂದ್ರಿಕನಿಗೆ ಎಚ್ಚರಿಕೆ ಆಯಿತು. ತಕ್ಷಣ ಚಂದ್ರಿಕಾ ಹೊರಗೆ ಬಂದು ನೋಡಿದಾಗ ವೇಣು ಜೊತೆ ಹರಿತ ಮಾತಾಡ್ತಿದ್ಲು. ಹರಿತಾ, ಯಾರಿದು ಹಾಗೆ ಅಂತ ಕೇಳಿದ್ಲು. ಆ ಮಾತು ಕೇಳಿ ಹರಿತ ತುಂಬಾನೇ ಭಯಪಟ್ಲು. ಅದು ಅಕ್ಕ, ಅದು ನನ್ ಜೊತೆ ರೂಮಲ್ಲಿರುವ ಹುಡುಗಿಯ ಫ್ರೆಂಡ್ ಅಕ್ಕ, ಅವಳನ್ನ ಹುಡ್ಕೊಂಡ್ ಬಂದಿದ್ದಾರೆ. ಓಹೋ, ಹಾಗೇನಾ, ಸರಿ ಅವ್ರನ್ನ ಕಳಿಸ್ಬಿಟ್ಟು ಬೇಗ ಬಂದ್ ಮಲ್ಕೋ ಹಾಗೆ ಹೇಳಿ ಮನೆಯೊಳಗೆ ಬಂದ್ಲು. ಅಮ್ಮೋ, ಒಂದೇ ಸಲ ನನ್ನ ಅಕ್ಕನ ಜೊತೆ ಸಿಕ್ಕಾಕೊಂಡಿರ್ತೀನಿ, ನನ್ನ ಎದೆ ಬಡ್ಕೊಳ್ತಾ ಇದೆ. ಹೌದು ಹರಿತಾ, ನಾನು ಇಲ್ಲೇ ಇದ್ರೆ ನಿನ್ನ ಅಕ್ಕನಿಗೆ ಡೌಟ್ ಬರುತ್ತೆ. ನಾಳೆ ನಾವಿಬ್ರು ಕಾಫಿ ಶಾಪ್ ಹತ್ರ ಮೀಟ್ ಮಾಡೋಣ ಹಾಗೆ ಹೇಳಿ ವೇಣು ಅಲ್ಲಿಂದ ಹೊರಟೋದ. ಮರುದಿನ ಹರಿತಾ ವೇಣುವನ್ನು ನೋಡಲು ತುಂಬಾ ಚೆನ್ನಾಗಿ ರೆಡಿಯಾದ್ಲು. ಅದನ್ನು ನೋಡಿದ ಚಂದ್ರಿಕಾ, ಏನಮ್ಮ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ಯಾ, ಎಲ್ಲಿಗೋಗ್ತಿದ್ಯಾ? ಆಗ ಹರಿತಾ, ಫ್ರೆಂಡ್ನ ನೋಡಕ್ಕೆ ಹೋಗ್ತಿದ್ದೀನಕ್ಕ. ಹೌದಾ, ಹಾಗಾದ್ರೆ ಸರಿ ಬಾ, ನಾನ್ ಕೂಡ ಬರ್ತೀನಿ. ಅಕ್ಕ, ನೀನ್ ಯಾಕಕ್ಕ? ಅದೇನೇ ಹಾಗೆ ಹೇಳ್ತಿದ್ದೀಯಾ, ನನಗೆ ಈ ಸಿಟಿನ ತೋರ್ಸೋದಿಲ್ವಾ ನೀನು? ಹೀಗೆ ಏನು ಮಾಡಲು ಸಾಧ್ಯವಾಗದೆ ಹರಿತಾ ತನ್ನ ಅಕ್ಕನಾದ ಚಂದ್ರಿಕನನ್ನು ಕೂಡ ಕಾಫಿ ಶಾಪಿಗೆ ಕರ್ಕೊಂಡೋದ್ಲು. ದೂರದಲ್ಲಿ ಇವರಿಬ್ಬರನ್ನು ನೋಡಿ ವೇಣು ಬಂದ ದಾರಿಯಲ್ಲೇ ಹಿಂತಿರುಗಿ ಹೋದ. ಎಲ್ಲಿ ತಂಗಿ ನಿನ್ನ ಫ್ರೆಂಡು, ಇನ್ನೂ ಬರ್ಲೇ ಇಲ್ಲ? ಅದು ಅವಳು ಇವಾಗ್ಲೇ ಕಾಲ್ ಮಾಡಿದ್ಲಕ್ಕ, ಅವಳಿಗೇನೋ ಮುಖ್ಯವಾದ ಕೆಲ್ಸ ಇತ್ತಂತೆ, ನಾಳೆ ಮೀಟ್ ಮಾಡೋಣ ಅಂತ ಹೇಳಿದಾಳೆ. ಹೌದಾ, ಹಾಗಂದ್ರೆ ಬಾರೆ, ನಾವ್ ಇವಾಗ್ಲೇ ಮನೆಗೆ ಹೋಗೋಣ. ಹೀಗೆ ಅಕ್ಕ ಚಂದ್ರಿಕಾ ತನ್ನ ತಂಗಿಯಾದ ಹರಿತನ ಕರ್ಕೊಂಡು ಮನೆಗೋದ್ಲು. ಹೀಗೆ ಪ್ರತಿ ಸಲ ಹರಿತ ವೇಣುವನ್ನು ನೋಡ್ಬೇಕು ಅಂದಾಗ ಚಂದ್ರಿಕನಿಂದ ಆಗ್ತಾನೇ ಇರ್ಲಿಲ್ಲ. ಹೀಗೆ ಹೇಗೋ ಒಂದು ದಿನ ಇಬ್ರು ಮೀಟ್ ಮಾಡಿದ್ರು. ಹರಿತಾ, ನನ್ನ ಜಾಬ್ ನನ್ ಕೈ ಬಿಟ್ಟೋಗೋಯ್ತು, ನನ್ ಜೊತೆ ₹1 ಹಣ ಕೂಡ ಇಲ್ಲ. ನಿನ್ ಜೊತೆ ಏನಾದ್ರೂ ಹಣ ಇದೆಯಾ, ನನಗೆ ಕೊಡ್ಬೋದಾ? ಅಯ್ಯೋ ಹಾಗೇನಾ, ನಾಳೆ ಇದೇ ಸಮಯಕ್ಕೆ ಇಲ್ಲಿಗೆ ಬಾ, ಹೇಗಾದ್ರೂ ನಾನು ಹಣವನ್ನು ಅಡ್ಜಸ್ಟ್ ಮಾಡಿಡ್ತೀನಿ.
ಹಾಗೆ ಹೇಳಿದ್ಲು ಹರಿತಾ. ಹೀಗೆ ಆ ದಿನ ಕಳೆಯಿತು. ಮರುದಿನ ಹರಿತಾ ಸ್ವಲ್ಪ ಹಣವನ್ನು ರೆಡಿ ಮಾಡಿ ವೇಣುವಿಗೆ ಕೊಡ್ತಾ ಇರುವಾಗ ಚಂದ್ರಿಕಾ ಅದೇ ಸಮಯಕ್ಕೆ ಪೊಲೀಸರವರನ್ನು ಕರೆದುಕೊಂಡು ಬಂದು, ಅಕ್ಕ ಏನ್ ಮಾಡ್ತಿದೀಯಾ? ನಿನ್ಗೆ ಒಂದ್ ವಿಷಯ ಹೇಳ್ಬೇಕು. ನನಗೆ ಎಲ್ಲ ವಿಷಯ ಗೊತ್ತು ಹರಿತಾ. ಇವನು ಒಳ್ಳೆಯವನಲ್ಲ. ಇವನು ಹೀಗೇನೆ ಹೆಣ್ಮಕ್ಳಿಗೆ ಮೋಸ ಮಾಡಿ ಮದ್ವೆ ಮಾಡ್ಕೊಂಡು ಅವ್ರ ಜೊತೆಯಿಂದ ಹಣವನ್ನು ಎತ್ಕೊಂಡು ಹೋಗುವವನು. ನೀನು ಇವನನ್ನು ದೇವಸ್ಥಾನದಲ್ಲಿ ಮದ್ವೆ ಆದಾಗ ಆ ದೇವಸ್ಥಾನದಲ್ಲಿ ಕೆಲಸ ಮಾಡುವವರು ನನಗೆ ಕಾಲ್ ಮಾಡಿ ವಿಷಯ ಹೇಳಿದ್ರು. ವಿಷಯ ಗೊತ್ತಾಗಿ ಇವನ್ ಯಾರು ಅಂತ ತಿಳ್ಕೊಳ್ಳೋಣ ಅಂತ ನೋಡಿದಾಗ ಇವನ ವಿಷಯ ಎಲ್ಲ ನನಗೆ ಗೊತ್ತಾಗ್ಬಿಡ್ತು. ವೇಣು ಮಾಡಿದ ತಪ್ಪನ್ನು ಚಂದ್ರಿಕಾ ಕಂಡು ಹಿಡಿದು ಪೊಲೀಸರ ಬಳಿ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿಸಿದ್ಲು. ನನ್ನನ್ನು ಕ್ಷಮಿಸಕ್ಕ, ನಾನು ಬೇಕು ಅಂತ ತಪ್ಪು ಮಾಡ್ಲಿಲ್ಲ. ಇದ್ರಲ್ಲಿ ನಿನ್ನ ತಪ್ಪು ಏನಿದೆ ಹೇಳು? ಮುಂದೆ ಯಾರನ್ನು ಕೂಡ ಇಷ್ಟು ಆಳವಾಗಿ ನಂಬಬಾರದು. ಹೀಗೆ ತನ್ನ ತಂಗಿಗೆ ಬುದ್ಧಿವಾದವನ್ನು ಹೇಳಿ ಅಲ್ಲಿಂದ ಮತ್ತೆ ಪುನಃ ಹಳ್ಳಿಗೆ ಹೋದ್ಲು ಚಂದ್ರಿಕಾ.